ಕೋಟಿ ಮೂವತ್ತೇಳು ಲಕ್ಷದ ಐವತ್ತೇಳು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿಗಳ ವ್ಯವಹಾರವನ್ನು ದಾಖಲಿಸಿ ಮೂವತ್ತೇಳು ಲಕ್ಷದ ಅರವತ್ ಅರವತ್ತೆರಡು ಸಾವಿರದ ನಾಲ್ನೂರ ಐವತ್ತೈದು ರೂಪಾಯಿಗಳ ಲಾಭ ಗಳಿಸಿದ ತಿಳಿಸಲು ಸಂತೋಷ ಪಡ್ತಾ ಇದ್ದೇನೆ. ಅದೇ ರೀತಿ ಈ ಸಲ ಶೇಕಡ ಹತ್ತರಷ್ಟು ನಮ್ಮ ಆಡಳಿತ ಮಂಡಳಿ ಡಿವಿಡೆಂಡ್ ಘೋಷಣೆ ಮಾಡ್ತದೆ.
ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಿವ್ವಳ ಲಾಭ ವಿಂಗಡಣೆ.
ಹೊಸ ಶಾಖೆ ತೆರೆಯುವ ಬಗ್ಗೆ ಸಂಘ.
ಐವತ್ತೆರಡು ಕೋಟಿ ವ್ಯವಹಾರ, ಮೂವತ್ತ ಏಳು ಲಕ್ಷ ಲಾಭ, ಹತ್ತು ಪರ್ಸೆಂಟ್ ಡಿವಿಡೆಂಡ್. ಏಳು ವರ್ಷದಲ್ಲಿ ಇಂತಹ ಸಾಧನೆ ಮಾಡಿದೆ ಅಂತ ಹೇಳಿದರೆ ಅದು ನಿಜಕ್ಕೂ ಬ್ರಹ್ಮಶ್ರೀ ವಿವಿಧೋದ್ದೇಶ ಸಹಕಾರಿ ಸಂಘ ಇವತ್ತು ಆರೋಗ್ಯಕರ ಒಂದು ಸ್ಥಿತಿಯಲ್ಲಿ ಸಮಾಜದಲ್ಲಿ ಕೆಲಸ ನಿರ್ವಹಿಸ್ತದೆ ಅಂತ ಹೇಳಲಿಕ್ಕೆ ನಮ್ಮೆಲ್ಲರಿಗೂ ಈ ಮಂಡಳಿಯ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ ನಾವೆಲ್ಲ ಹರ್ಷಿತರಾಗಿದ್ದೇವೆ ಅಂತ ಹೇಳಿ ಹೇಳುತ್ತಾ, ನಾವು ಒಬ್ಬರೊಬ್ಬರು ಪರಸ್ಪರ ಸಹಕಾರಿ ಆಗಿದ್ರೆ ಮಾತ್ರ ನಾವು ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ, ನಮ್ಮ ಆ ಇರುವಿಕೆಯನ್ನು ತೋರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಮೂಲಕ ಬ್ರಹ್ಮಶ್ರೀ ಸಹ ವಿವಿಧೋದ್ದೇಶ ಸಹಕಾರಿ ಸಂಘ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದಂತಹ ತೃಪ್ತಿ ನಮಗಿದೆ. ಅವರಿಗೆ ಹೃದಯಸ್ಪರ್ಶಿ ನಾವು ಆ ಕೃತಜ್ಞತೆಗಳನ್ನು ಸಲ್ಲಿಸಿ ಮುಂದೆಯೂ ಈ ಬ್ಯಾಂಕಿನೊಟ್ಟಿಗೆ ಉತ್ತಮವಾಗಿ ಸಹಕರಿಸಿ ಈ ಸಹಕಾರ ಸಹಕಾರಿ ಸಂಘವನ್ನು ಇನ್ನಷ್ಟು ಎಲ್ಲರೂ ಸೇರಿ ಬೆಳವ ಬೆಳೆಸುವಲ್ಲಿ ಕಾರ್ಯಪ್ರವೃತ್ತರಾಗೋಣ ಅನ್ನುವಂತಹ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.
ನಮ್ಮ ಇಡೀ ವಾರ್ಷಿಕ ವರದಿ ಅದರೊಟ್ಟಿಗೆ ಲೆಕ್ಕಪತ್ರ ಎಲ್ಲ ಮಂಡನೆ ಆಗಿದೆ. ಒಂದು ವಿಚಾರದಲ್ಲಿ ಸಂತೋಷ, ಯಾರು ಕೂಡ ಚರ್ಚೆ ಇರಲಿಲ್ಲ, ಯಾವುದೇ ರೀತಿಯ ಪ್ರಶ್ನೆ ಇರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಚರ್ಚೆ ಮತ್ತು ಪ್ರಶ್ನೆಗೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಈಗ ನಾವು ಎ ವರ್ಗ ಅಂದರೆ ಒಂದು ವರ್ಗದವರು ಮಾತ್ರ ಇದರ ಸದಸ್ಯರಾಗಿದ್ದರು. ಇನ್ನು ಈಗ ನಾವು ಬೈಲಕ್ಕೆ ತಿದ್ದುಪಡಿ ತರ್ತಾ ಇದ್ದೇವೆ. ನೆಕ್ಸ್ಟ್ ನಮ್ಮಲ್ಲಿ ಯಾರೆಲ್ಲ ವ್ಯವಹಾರ ಮಾಡ್ತಾರ ಅವರೆಲ್ಲ ಇದರ ಸದಸ್ಯರಾಗ್ತಾರೆ. ಈಗ ಒಂದು ಸಾವಿರ ನಾನ್ನೂರೈವತ್ತು ಐನೂರು ನಮ್ಮ ಎ ವರ್ಗ ಇದ್ದರೆ ಇನ್ನೊಂದು ಸಾವಿರದ ಐವತ್ತು ನೂರು ಬೇರೆ ಉಂಟು. ಅದಕ್ಕೆ ಎಷ್ಟು ಜನ ಇನ್ನು ವ್ಯವಹಾರ ಮಾಡ್ತಾ ಸದಸ್ಯರಾಗ್ತಾರೆ, ಖಾಲಿ ಸದಸ್ಯರಲ್ಲ, ವ್ಯವಹಾರದ ಮೂಲಕ ಸದಸ್ಯರಾಗ್ತಾರೆ. ಹಾಗೆಯೇ ಮುಖ್ಯವಾಗಿ ನಮ್ಮೆಲ್ಲ ವ್ಯವಹಾರವನ್ನು ನಮ್ಮ ಈ ಸಹಕಾರಿ ಬ್ಯಾಂಕಲ್ಲಿ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನಮ್ಮ ಈಗ ಒಂದು ಶಾಖೆ ಮಾತ್ರ ಇದೆ, ಇನ್ನೊಂದು ಶಾಖೆ ತೆರೆಯುವ ಉದ್ದೇಶ ಇದೆ, ಅದರ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ನಿಮ್ಮೆಲ್ಲರ ಸಹಕಾರದಿಂದ ಸಾಧ್ಯ. ಬ್ಯಾಂಕಿಗೆ ಒಂದು ಸ್ವಂತ ಕಟ್ಟಡ, ಕಟ್ಟಡ ಮೊದಲ ಶಾಖೆ ಮೊದಲ ಅದು ನೋಡ್ಬೇಕಷ್ಟೇ. ಶಾಖೆ ಮೊದಲು ಮಾಡೋ ಯೋಚನೆಯಲ್ಲಿದ್ದೆ, ಆಮೇಲೆ ಸ್ವಂತ ಒಂದು ಕಟ್ಟಡ ಮಾಡುವ ಯೋಚನೆ ಕೂಡ ಅದು ನಿಮ್ಮ ಸಹಕಾರ ಇದ್ದರೆ ಮಾತ್ರ. ನೀವೆಲ್ಲ ಇಷ್ಟು ಸಹಕಾರ ಕೊಟ್ಟರೆ ಮಾತ್ರ, ಕೊಟ್ಟ ಕಾರಣ ಈ ಬ್ಯಾಂಕ್ ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಇನ್ನೂ ಕೂಡ ನಿಮ್ಮ ಸಹಕಾರವನ್ನು ಯಾಚಿಸ್ತೇವೆ.